ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ವಿಶ್ವನಾಥ್, ಆಯುರ್ವೇದ ವೈದ್ಯ, ನಾಗಮಂಗಲ. ಈ ದಿನ ನಾವು ವಿರುದ್ಧ ಆಹಾರದ ಬಗ್ಗೆ ತಿಳ್ಕೊಳ್ಳೋಣ. ಸೊ ಮೊದಲು ಆಯುರ್ವೇದದಲ್ಲಿ ಆಹಾರದ ಪಲಿ ಪರಿಕಲ್ಪನೆ ಅನ್ನೋದು ತುಂಬ ಮುಖ್ಯ. ಆಯುರ್ವೇದ ಅಂದರೆ ಏನು ಅಂದರೆ, ಆಯಸ್ಸನ್ನು ಯಾವುದು ವೃದ್ಧಿ ಮಾಡುತ್ತೆ ಅದನ್ನೇ ನಾವು ಆಯುರ್ವೇದ ಅಂತ ಹೇಳ್ತೀವಿ. ಆಯುರ್ವೇದದಲ್ಲಿ ನಮ್ಮ ಆರೋಗ್ಯ ಚೆನ್ನಾಗಿರಬೇಕು ಅಂತಂದರೆ ಅವ್ರು ಹೇಳಿರೋದೇ ಮೊದಲೇನು ಅಂದರೆ, ನಮ್ಮ ಶಾಸ್ತ್ರದಲ್ಲಿ ಆಹಾರ ಪದ್ಧತಿ ಹೇಗಿರಬೇಕು, ನಮ್ಮ ಜೀವನ ಶೈಲಿ ಹೇಗಿರಬೇಕು. ಸೊ ಇವೆರಡೂ ಸರಿಯಾಗಿದ್ದರೆ ಮಾತ್ರ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಅಂದರೆ ನಮ್ಮ ದೇಹದಲ್ಲಿ ಯಾವ ದೋಷಗಳಿರುತ್ತೆ, ವಾತ, ಪಿತ್ತ, ಕಫ ಮತ್ತು ಸಪ್ತಧಾತುಗಳು, ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ, ಇವೆಲ್ಲ ಸಮಸ್ಥಿತಿಯಲ್ಲಿದ್ದರೆ ಮಾತ್ರ ನಮ್ಗೆ ಆರೋಗ್ಯ. ಹಾಗೆ ಮಲ ಕೂಡ ಅಷ್ಟೇ, ಇದೆಲ್ಲ ಸಮಸ್ಥಿತಿಯಲ್ಲಿದ್ದರೆ ಮಾತ್ರ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಇದು ಸಮಸ್ಥಿತಿಲಿ ಇಡಬೇಕಂದ್ರೆ ಆಹಾರ ತುಂಬ ಮುಖ್ಯ. ಯಾವ ರೀತಿ ನಾವು ಆಹಾರ ಸೇವನೆ ಮಾಡಬೇಕು? ಈಗ ಆಹಾರದಲ್ಲಿ ಮೂರು ರೀತಿ ಆಹಾರ ಇದೆ: ಸಾತ್ವಿಕ ಆಹಾರ, ರಾಜಸಿಕ ಆಹಾರ, ತಾಮಸಿಕ ಆಹಾರ ಅಂತೇಳಿ. ನಾವು ಸಾತ್ವಿಕ ಆಹಾರವನ್ನು ಸೇವನೆ ಮಾಡಿದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ರಾಜಸಿಕ ಹಾಗೂ ತಾಮಸಿಕ ಆಹಾರವನ್ನು ಕಡಿಮೆ ಪ್ರಮಾಣದಲ್ಲಿ ಸೇವನೆ ಮಾಡಬೇಕು. ಸಂಪೂರ್ಣವಾಗಿ ಬಿಡೋಕ್ಕಾಗಲ್ಲ, ಆದರೂ ಕಡಿಮೆ ಪ್ರಮಾಣದಲ್ಲಿ ಸೇವನೆ ಮಾಡಿದರೆ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೋಬೋದು. ಈ ಸಾತ್ವಿಕ ಆಹಾರ ಅಷ್ಟೇ ಸೇವನೆ ಮಾಡಿಬಿಟ್ರೆ ನಮ್ಮ ಆರೋಗ್ಯ ಇರುತ್ತಾ? ಇಲ್ಲ. ಆಹಾರ ಸಂಯೋಜನೆ ಕೂಡ ಅಷ್ಟೇ ಮುಖ್ಯ. ಇದರಲ್ಲಿ ಯಾವ ರೀತಿ, ಎಲ್ಲಿದ್ದೀವಿ ನಾವು, ಯಾವ ಯಾವ ಪ್ರದೇಶದಲ್ಲಿದ್ದೀವಿ, ಅದಕ್ಕೆ ತಕ್ಕಂತೆ ಆಹಾರ ಸೇವನೆ ಮಾಡಬೇಕು. ನಮ್ಮ ಅಗ್ನಿಬಲ ಹೇಗಿದೆ, ಅದಕ್ಕೆ ತಕ್ಕಂತೆ ಆಹಾರ ಸೇವನೆ ಮಾಡಬೇಕಾಗುತ್ತೆ. ಸೊ ಆಹಾರ ಸಂಸ್ಕರಣೆ ಹೇಗಾಗಿದೆ, ಪಾಕ ಹೇಗಾಗಿದೆ, ಎಲ್ಲವೂ ತುಂಬ ಮುಖ್ಯವಾಗಿರುತ್ತೆ. ಈ ರೀತಿ ನಾವು ಒಳ್ಳೆಯ ಆಹಾರವನ್ನು ತಯಾರಿಸಿ ಸೇವನೆ ಮಾಡಿದರೆ ಮಾತ್ರ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಮೊದಲಿನ ಕಾಲದಲ್ಲಿ ನಮ್ಮ ಭಾರತೀಯರು ಹೇಗಿದ್ರು ಅಂದರೆ, ಪ್ರತಿಯೊಬ್ಬರಿಗೂ ಗೊತ್ತಿದ್ದೋ ಗೊತ್ತಿಲ್ಲದೋ ಅವ್ರ ಪರಿಕಲ್ಪನೆ ತುಂಬ ಚೆನ್ನಾಗಿತ್ತು. ಅವರು ವಿರುದ್ಧ ಆಹಾರ ಸೇವನೆನೇ ಮಾಡ್ತಿಲ್ಲ ನೈಂಟಿ ನೈನ್ ಪರ್ಸೆಂಟು. ಆದರೆ ಬ್ರಿಟಿಷರಾಯಿತು, ಬೇರೆ ದೇಶಗಳಾಯಿತು, ಆಹಾರದ ಪರಿಕಲ್ಪನೆ ತುಂಬ ಕಡಿಮೆ ಅವರಿಗೆ. ನಮ್ಮ ಭಾರತೀಯರಿಗೆ ಹೇಗಿತ್ತು ಅಂದರೆ, ಈಗ ನಾನು ಸಾಮಾನ್ಯವಾಗಿ ನಮ್ಮ ಹಿರಿಯರನ್ನ, ನಮ್ಮ ಅಜ್ಜಿ, ತಾತ, ಸೊ ಅವ್ರನ್ನೆಲ್ಲ ನಾವು ವಿಚಾರಿಸಿದಾಗ ಅವರೆಲ್ಲ ಎಷ್ಟು ತುಂಬ ಚೆನ್ನಾಗಿ ಹೇಳೋರು ಆಹಾರದಲ್ಲಿ, ಇದನ್ನು ತಗೋಬಾರ್ದು, ಇದನ್ನು ತಗೋಬಾರ್ದು, ಅಂದರೆ ನೀವು ಹಾಲು ಜೊತೆ ಹಣ್ಣು ತಗೋಬಾರ್ದು, ಸೊ ಆಹಾರವನ್ನು ಪರ್ ಪರ್ಫೆಕ್ಟಾಗಿ ನಾವು ಮಾಡಿರಬೇಕು, ತುಂಬ ಕರ್ದಿರೋ ಪದಾರ್ಥಗಳನ್ನು ತುಂಬ ತಿನ್ನಬಾರ್ದು, ಅಂದರೆ ಅದರಿಂದ ನಮ್ಮ ಆರೋಗ್ಯ ಕೆಟ್ಟೋಗುತ್ತೆ, ಮಜ್ಜಿಗೆನ ಊಟ ಆದ ನಂತರನೇ ಕುಡಿಯಬೇಕು. ಹೀಗೆ ಎಷ್ಟು ಒಳ್ಳೆ ಪರಿಕಲ್ಪನೆ ಇತ್ತು ಅಂದರೆ ಅವ್ರು ಹಾಗೆ ಪಾಲನೆ ಕೂಡ ಮಾಡ್ತಿದ್ರು. ಆದರೆ ಈಗ ನಾವು ಈಗಿನ ಕಾಲದಲ್ಲಿ ಹೇಗಿದ್ದೀವಿ ಅಂತಂದರೆ, ಬ್ರೇಕ್ ರೂಲ್ಸನ್ನು ಬ್ರೇಕ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಆಗಿದ್ದೀವಿ ನಾವು. ಯಾವುದೇ ವಿಷಯದಲ್ಲಾಗಲಿ ನಾವು ರೂಲ್ಸ್ ಬ್ರೇಕ್ ಮಾಡಬೇಕು. ಹಾಗೆ ಮಾಡಿದರೆ ಏನಾಗುತ್ತೆ, ಯಾಕೆ ಮಾಡಬಾರ್ದು, ಮಾಡಿ ನೋಡೋಣ, ಏ ಏನೂ ಆಗಲ್ಲ ಬಿಡು, ಈ ರೀತಿ ಭಾವನೆಗಳು ನಮ್ಮಲ್ಲಿ ಜಾಸ್ತಿ. ಹಾಗಾಗಿ ನಾವು ಆಹಾರದಲ್ಲಿ ತುಂಬ ಹಾಳಾಗೋಗ್ಬಿಟ್ಟಿದ್ದೀವಿ ಅಂತಲೇ ಹೇಳ್ಬೋದು. ಈಗ ನೋಡಿ, ಪ್ರತಿಯೊಬ್ಬರಿಗೂ ಜಂಕ್ ಫುಡ್ ತಿನ್ನೋದು ಕಾಮನ್ ಆಗೋಗ್ಬಿಟ್ಟಿದೆ. ಸಮಯಕ್ಕೆ ಸರಿಯಾಗಿ ಯಾರಾದರೂ ಆಹಾರ ಸೇವನೆ ಮಾಡ್ತಿದ್ದಾರಾ? ಇಲ್ವೇ ಇಲ್ಲ. ಮಿಡ್ ನೈಟ್ ರಾತ್ರಿ ಹನ್ನೆರಡು ಗಂಟೆಗೆ ಸೇವನೆ ಮಾಡೋರು ಇದ್ದಾರೆ ಆಹಾರನ. ಸೊ ಈ ರೀತಿ ಕ್ರಮಬದ್ಧವಾಗಿ ಸೇವನೆ ಮಾಡದೆ ಹೋದರೆ ಅದೆಲ್ಲ ವಿರುದ್ಧ ಆಹಾರನೇ ಆಗುತ್ತೆ. ಇದನ್ನೇ ನಮ್ಮ ಆಯುರ್ವೇದದಲ್ಲಿ ಅಚ್ಚುಕಟ್ಟಾಗಿ ಹೇಳಿದ್ದಾರೆ. ಹದಿನೆಂಟು ರೀತಿಯ ವಿರುದ್ಧ ಆಹಾರಗಳಿದೆ, ನೀವು ಯಾಕೆ ಅದನ್ನು ಪಾಲಿಸಬೇಕು, ಅದರಿಂದ ಏನು ರೋಗ ಬರುತ್ತೆ ಅಂತ. ಈಗ ವಿರುದ್ಧ ಆಹಾರ ಸೇವನೆ ಮಾಡೋದ್ರಿಂದ ಏನು ರೋಗ ಬರುತ್ತೆ? ಜನರಲ್ ಆಗಿ ನಮಗೆ ಗ್ಯಾಸ್ಟ್ರೈಟಿಸ್ ಆಗುತ್ತೆ ಮೊದಲನೇದಾಗಿ. ಎರಡನೇದ್ದು I B S ಆಗುತ್ತೆ, ಇರಿಟೇಬಲ್ ಬೌಲ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ಅಂದರೆ ಊಟ ಆದ ತಕ್ಷಣಕ್ಕೆ ನಾವು ಮೋಷನ್ ಹೋಗಲೇಬೇಕು. ಮೂರೊತ್ತು ಊಟ ಮಾಡಿದಾಗಲೂ ಅಥವಾ ಏನಾದರೂ ತಿಂದಾಗಲೂ ಪದೇ ಪದೇ ಮೋಷನ್ ಹೋಗಬೇಕು. ಅದ್ರ ಅದ ನಂತರ ಡಿಪ್ರೆಷನ್ ಬರುತ್ತೆ, ಡಯಾಬಿಟೀಸ್ ಬರೋ ಚಾನ್ಸಸ್ ಇದೆ. ಅದಾದ ನಂತರ ಮುಖ್ಯವಾಗಿ ಚರ್ಮ ಕಾಯಿಲೆ ಬರುತ್ತೆ ವಿರುದ್ಧ ಆಹಾರ ಸೇವನೆಯಿಂದ. ಇದ್ರ ಜೊತೆಗೆ ಇನ್ನೂ ದೀರ್ಘಕಾಲೀನ ಬೇರೆ ಬೇರೆ ಕಾಯಿಲೆಗಳು ಬರೋ ಸಾಧ್ಯತೆ ಕೂಡ ಜಾಸ್ತಿ ಇದೆ. ಹೇಗೆ ವಿರುದ್ಧ ಆಹಾರ ಸೇವನೆ ಒಂದ್ಸಾರಿ ತಿಂದ ತಕ್ಷಣ ಬಂದ್ಬಿಡುತ್ತಾ? ಇಲ್ಲ. ವಿರುದ್ಧ ಆಹಾರವನ್ನು ಸತತವಾಗಿ ತಿನ್ನೋದ್ರಿಂದ, ಲಾಂಗ್ ಟರ್ಮ್ವರೆಗೂ ವರ್ಷಾನುಗಟ್ಟಲೆ ಹಾಗೇ ತಿನ್ನೋದ್ರಿಂದ ಅದು ಬರೋ ಚಾನ್ಸಸ್ ಇರುತ್ತೆ. ಈ ವಿರುದ್ಧ ಆಹಾರನ ಹೇಗೆ ಹೇಳ್ತಾರೆ ಅಂದರೆ, ಇದನ್ನ ಸ್ಲೋ ಪಾಯ್ಸನ್ ಅಂತ ಹೇಳ್ತಾರೆ. ಒಂದೇ ಸಾರಿ ಅದು ನಮ್ಗೆ ಯಾವ ತೊಂದರೆನೂ ಕೊಡಲ್ಲ. ನಮ್ಮ ನಿಧಾನವಾಗಿ ಅದನ್ನು ನಾವು ಸೇವನೆ ಮಾಡ್ತಾ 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 ಅದು ಸ್ಲೋ ಪಾಯ್ಸನ್ ಆಗಿ ನಮ್ಮ ದೇಹದ ಮೇಲೆ ಕೆಲಸ ಮಾಡುತ್ತೆ. ಈ ನಿಧಾನಗತಿಯಲ್ಲಿ ಈ ವಿಷ ನಮ್ಮ ದೇಹದಲ್ಲಿ ಸೇರಿಕೊಂಡು ನಮ್ಮ ದೇಹದಲ್ಲಿರುವ ವಾತ, ಪಿತ್ತ, ಕಫ ಎಲ್ಲವನ್ನು ಇಂಬ್ಯಾಲೆನ್ಸ್ ಮಾಡಿ ಒಂದು ರೋಗವನ್ನು ಕ್ರಿಯೇಟ್ ಮಾಡಿ ಅದು ಆಳವಾಗಿ ಬೇರೂರೋ ರೀತಿಯಲ್ಲಿ ಮಾಡುತ್ತೆ. ಉದಾಹರಣೆಗೆ ಎಷ್ಟೋ ಜನ ಹೇಳ್ತಿರ್ತಾರೆ, ಡಾಕ್ಟ್ರೇ ನಾವು ಅಲ್ಲಿ ಔಷಧಿ ತೊಗೊಂಡ್ವಿ, ಇಲ್ಲ ಔಷಧಿ ತೊಗೊಂಡ್ವಿ, ಈಗ ಒಂದು ಚರ್ಮ ಕಾಯಿಲೆಗೆ ನಾನು ಆಲ್ ಆಲ್ರೆಡಿ ಒಂದು ಇಪ್ಪತ್ತು ಡಾಕ್ಟ್ರಿಗೆ ತೋರಿಸಿದ್ದೀನಿ ಸರ್, ಎಲ್ಲ ಟೆಸ್ಟ್ಗಳು ಮಾಡಿಸಿದ್ದೀನಿ, ಆದರೂ ಚರ್ಮ ಕಾಯಿಲೆ ಕಡಿಮೆ ಆಗ್ತಿಲ್ಲ, ನನಗೆ ಔಷಧಿನೇ ಹಿಡಿತಾ ಇಲ್ಲ ಅಂತ ಹೇಳ್ತಾರೆ. ಆವಾಗ ಏನಾಗಿರುತ್ತೆ ಅಂದರೆ, ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ವಿರುದ್ಧ ಆಹಾರ ಸೇವನೆ ನೀವು ಮಾಡ್ತಾ ಇರ್ತೀರಾ. ವಿರುದ್ಧ ರೀತಿಯಲ್ಲಿ ನಿಮ್ಮ ಆಹಾರ ಸೇವನೆ ಆಗೋದ್ರಿಂದನೇ ಈ ತೊಂದರೆ ಆಗ್ತಿರುತ್ತೆ. ಅದನ್ನು ನೀವು ತಿಳ್ಕೊಂಡು ಆಹಾರವನ್ನು ಬಿಟ್ಟರೆ ಖಂಡಿತ ನಿಮಗೆ ಕಾಯಿಲೆ ಗುಣ ಆಗ್ತಾ ಬಂದ್ಬಿಡುತ್ತೆ, ಔಷಧಿ ಇಲ್ಲದೇನೆ ಗುಣ ಆಗ್ತಾ ಬಂದ್ಬಿಡುತ್ತೆ. ಹಾಗಾಗಿ ಯಾಕಂದರೆ ದೇಹ ಶುದ್ಧಿ ಆಗಬೇಕಲ್ವಾ, ತಾನಾಗೇ ಶುದ್ಧಿ ಆಗ್ತಾ ಬರುತ್ತೆ, ಅಲ್ಲಿ ಪಾಯ್ಸನ್ ಅಕ್ಯುಮುಲೇಟ್ ಆಗೋದು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ವಿರುದ್ಧ ಆಹಾರವನ್ನು ಸೇವನೆ ಮಾಡಬಾರ್ದು. ಅದಕ್ಕೆ ಹದಿನೆಂಟು ರೀತಿಯ ವಿರುದ್ಧ ಆಹಾರದಲ್ಲಿ ಮೊದಲನೇದ್ದು ದೇಶ ವಿರುದ್ಧ ಅಂತ ಹೇಳ್ತೀವಿ. ಈ ದೇಶ ವಿರುದ್ಧದಲ್ಲಿ ಏನು ಅಂದರೆ, ಈಗ ನಾವು ಜಾಂಗಲ ದೇಶ, ಅನೂಪ ದೇಶ ಅಂತ ಹೇಳ್ತೀವಿ. ಈಗ ರಾಯಚೂರು, ಬೀದರ್ ಇವನ್ನೆಲ್ಲ ನಾವು ಜಾಂಗಲ ದೇಶ ಅಂತ ಹೇಳ್ತೀವಿ. ಸೌತ್ ಕರ್ನಾಟಕದಲ್ಲಿ ಮಂಡ್ಯ, ಹಾಸನ್, ಚಿಕ್ಕಮಗಳೂರು, ಮೈಸೂರು ಇದನ್ನೆಲ್ಲ ಅನೂಪ ದೇಶ ಅಂತ ಹೇಳ್ತೀವಿ. ಇಲ್ಲಿ ಜಾಂಗಲ ದೇಶ ಅಂದರೆ ತುಂಬ ಬಿಸಿಲಿರೋ ಜಾಗ, ಅಲ್ಲಿ ಒಂದು ಆಹಾರ ಪದ್ಧತಿ ಇರುತ್ತೆ, ಅದನ್ನು ಅವ್ರು ಪಾಲನೆ ಮಾಡ್ತಿರ್ತಾರೆ. ಆದರೆ ಅದಕ್ಕೆ ವಿರುದ್ಧವಾಗಿ ಆಹಾರವನ್ನು ತಗೊಂಡ್ರೆ ಅದು ನಮಗೆ ದೇಶ ವಿರುದ್ಧ ಆಗುತ್ತೆ. ಈಗ ನಮಗೆ ಉದಾಹರಣೆಗೆ ರಾಜಸ್ಥಾನದಲ್ಲಿ ತುಂಬ ಬಿಸಿಲಿರುತ್ತೆ. ಅಲ್ಲಿ ಅವ್ರು ಏನು ಮಾಡ್ತಾರೆ ಅಂದರೆ, ಯಾವುದೇ ಒಂದು ಸೊಪ್ಪನ್ನ, ತರಕಾರಿನ, ಪಲ್ಯವನ್ನು ಮಾಡಿದಾಗ ಜಾಸ್ತಿ ಅಡುಗೆ ಎಣ್ಣೆಯನ್ನು ಬಳಸ್ತಾರೆ ಅದರಲ್ಲಿ. ಯಾಕೆ ಅಂದರೆ ಅಲ್ಲಿ ತುಂಬ ಬಿಸಿಲಿರೋದ್ರಿಂದ ಅಷ್ಟು ಎಣ್ಣೆಯನ್ನು ತಿಂದರೆ ಮಾತ್ರ ಅವರಿಗೆ ಡ್ರೈನೆಸ್ ಕಡಿಮೆ ಆಗುತ್ತೆ. ಅದರ್ವೈಸ್ ಅವ್ರಿಗೆ ಏನಾಗುತ್ತೆ, ಚರ್ಮ ಎಲ್ಲ ಸುಗ್ಗಟ್ಬಿಡುತ್ತೆ, ಚರ್ಮ ಎಲ್ಲ ಒಡೆದೋಗ್ಬಿಡುತ್ತೆ, ಅದನ್ನು ತಡ್ಕೊಳ್ಳೋ ಶಕ್ತಿ ಇರಲ್ಲ. ಹಾಗಾಗಿ ಅವರು ಅದು ಅಡುಗೆಯಲ್ಲಿ ಜಾಸ್ತಿ ಎಣ್ಣೆಯನ್ನು ಬಳಸ್ತಾರೆ. ಅದೇ ರಾಜಸ್ಥಾನದವರು ಇಲ್ಲಿ ಬಂದ್ಬಿಟ್ಟು ಏನಾದರೂ ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ಎಣ್ಣೆಯನ್ನು ಬಳಸಿದರೆ ಅವರಿಗೆ ಲಿವರ್ ಫಂಕ್ಷನ್ ವೇರಿ ಆಗುತ್ತೆ. ಅಂದರೆ ಅಷ್ಟು ಎಣ್ಣೆನ ಡೈಜೆಸ್ಟ್ ಮಾಡೋ ಕೆಪಾಸಿಟಿನೇ ಇರಲ್ಲ, ಅಗ್ನಿ ಹಾಳಾಗುತ್ತೆ, ಡೈಜೆಸ್ಟಿವ್ ಸಿಸ್ಟಮ್ ಹಾಳಾಗಿ ಅವ್ರಿಗೆ ಕಾಯಿಲೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಅದಕ್ಕೆ ನಾವು ದೇಶಕ್ಕೆ ತಕ್ಕಂತೆ, ಆ ಪ್ರದೇಶಕ್ಕೆ ತಕ್ಕಂತೆ ಆಹಾರ ಸೇವನೆ ಮಾಡಬೇಕಾಗುತ್ತೆ. ಇದನ್ನು ನಾವು ದೇಶ ವಿರುದ್ಧ ಅಂತ ಹೇಳ್ತೇವೆ. ವಿರುದ್ಧ ಆಹಾರ ಸೇವನೆ ಮಾಡಬಾರ್ದು ದೇಶಕ್ಕೆ ವಿರುದ್ಧವಾಗಿ. ಅದೇ ರೀತಿಯಾಗಿ ನಾವು ಕಾಲ ವಿರುದ್ಧ ಅಂತ ಹೇಳ್ತೀವಿ. ಈ ಕಾಲ ಚಳಿಗಾಲ, ಮಳೆಗಾಲ, ಬೇಸಿಗೆಗಾಲ, ಈ ಕಾಲಕ್ಕೆ ತಕ್ಕಂತೆ ನಮ್ಮ ಆಹಾರ ಸೇವನೆ ಇರುತ್ತೆ. ಈಗ ನೀವು ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿನ್ನೋದು ಎಷ್ಟು ಮಟ್ಟಿಗೆ ಒಳ್ಳೇದು? ತಪ್ಪಲ್ವಾ? ಹಾಗೇನೆ ಬೇಸಿಗೆಗಾಲದಲ್ಲಿ ನಾವು ತುಂಬ ಖಾರ, ಮಸಾಲೆ ಐಟಮ್ಸು ಈ ರೀತಿಯಲ್ಲಿ ಉಪಯೋಗ ಮಾಡೋದು, ಅಥವಾ ಮೀನನ್ನು ಜಾಸ್ತಿ ತಿನ್ನೋದು, ಚಿಕನನ್ನು ಜಾಸ್ತಿ ತಿನ್ನೋದು, ಇದು ವಿರುದ್ಧ ಆಹಾರನೇ ಆಗುತ್ತೆ. ಯಾಕಂದರೆ ಇಷ್ಟೊಂದು ಸುಡು ಬಿಸಿಲಿರುತ್ತೆ, ಅದಕ್ಕೆ ತಕ್ಕಂತೆ ನಾವು ಆಹಾರ ಸೇವನೆ ಮಾಡಬೇಕು. ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಕೊರೋನಾ ಟೈಮಲ್ಲಿ ನಾವೆಲ್ಲ ಬಿಸಿನೀರು ಕುಡಿತಿದ್ವಿ, ಎಲ್ಲರೂ ಕಾಮನ್ ಆಗಿ ಬಿಸಿನೀರು ಕುಡಿದ್ರೆ ಆರೋಗ್ಯಕ್ಕೆ ಒಳ್ಳೇದು ಅಂತ. ಈ ಎಷ್ಟೋ ಜನ ಏನು ಮಾಡ್ತಿದ್ದಾರೆ, ಬೇಸಿಗೆಗಾಲದಲ್ಲೂ ಕೂಡ ತುಂಬ ಬಿಸಿಲಿದೆ, ಬೆಳಗ್ಗೆಯಿಂದ ಸಂಜೆವರೆಗೂ ಬಿಸಿನೀರೇ ಕುಡಿತಾ ಇರ್ತಾರೆ. ಇಷ್ಟು ಬೇಸಿಗೆಗಾಲ.